Hi friends.
Hi friends.
Video ಮಾಡ್ತಿದ್ಯಾ? ಹಾಯ್.
ಬುಲೆ.
ಆಡೋಣ.
ಇಲ್ಲಿ ಯಾರೋ ಒಬ್ರು ಹುಡುಕ್ತಿದಾರೆ, ಬನ್ನಿ ಕೇಳೋಣ ಅವ್ರನ್ನ.
ಜೀವನದ ಮೇಲೆ ಜಿಗುಪ್ಸೆ ಬಂದು ಅರ್ಧ ಫುಲ್ ಟೀ ಅಂದ್ಬಿಟ್ಟು ಕೊಡೋರಣ್ಣ ಒಂದು ಚಿಕ್ಕ ಲೋಟ.
Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಈ ದಿನ ಒಂದು ಫ್ಯಾಮಿಲಿ ಟ್ರಿಪ್ದು ವೀಡಿಯೋ ಹಾಕ್ತಾಯಿದ್ದೀನಿ, ವ್ಲಾಗ್. ಅದು ಅದು ಕಪ್ಪಡಿ ಅಂತ, ಕಪ್ಪಡಿ ಕ್ಷೇತ್ರ, ಅದನ್ನು ಕಪ್ಪಡಿ ಕೈಲಾಸ ಅಂತ ಕರೀತಾರೆ. ಕಪ್ಪಡಿ ಅಲ್ಲಿಗೆ ನಾವು ಫ್ಯಾಮಿಲಿ ಟ್ರಿಪ್ ಹೋಗಿದ್ವಿ. ತ್ರೀ ಡೇಸ್ ಟ್ರಿಪ್ ಅದು. ಬಸ್ ಮಾಡ್ಕೊಂಡು ಹೋಗಿದ್ವಿ. ಫಿಫ್ಟಿ ಮೆಂಬರ್ಸ್, ಐವತ್ತು ಜನ ಇದ್ವಿ. ಐವತ್ತು ಜನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಹೋಗಿದ್ದಿದ್ದು. ತ್ರೀ ಡೇಸ್ ಹೋಗಿದ್ವಿ. ಅಲ್ಲಿ ಏನೇನು, ಅಲ್ಲಿ ಪುಣ್ಯಕ್ಷೇತ್ರ ಅದು, ಅಲ್ಲಿ ಯಾವ್ಯಾವ ದೇವರಿದೆ, ಮತ್ತು ಅಲ್ಲಿ ಏನೇನು ನಡೀತು, ಅಲ್ಲಿ ತ್ರೀ ಡೇಸ್ ಏನೇನು ಫನ್ನೀಸ್ ನಡೀತು, ಡ್ಯಾನ್ಸು, ಹಾಡು, ಮತ್ತು ಆಟಗಳು ಎಲ್ಲ ಏನೇನು ನಡೀತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ವ್ಲಾಗ್ ಹಾಕಿದ್ದೀನಿ, ಅದನ್ನು ನೋಡೋಣ. ಕಬಡ್ಡಿ ಕ್ಷೇತ್ರದ ಬಗ್ಗೆ ನಾನು ನಿಮಗೆ ಅಲ್ಲಿ ಯಾವ ಯಾವ ದೇವರಿದೆ ಅನ್ನೋದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡೋಣ ಹೇಗೆ ನಡೀತು. ನಾವು ಬಸ್ ಮಾಡ್ಕೊಂಡಿದ್ದು ಬಸ್ ಇದು ನೋಡಿ. ಡ್ಯಾನ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ದೀವಿ ಡ್ಯಾನ್ಸು. ಫುಲ್ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ವಿ. ಫುಲ್ ಡ್ಯಾನ್ಸು, ಒಬ್ರನ್ನೊಬ್ರನ್ನ ರೇಗಿಸೋದು, ಡ್ಯಾನ್ಸ್ ಮಾಡೋದು, ಫುಲ್ ಫನ್ನಿಯಾಗಿತ್ತು ಮತ್ತು ಸಖತ್ತಾಗಿತ್ತು ಡ್ಯಾನ್ಸು. ಮಜಾ ಮಾಡ್ಕೊಂಡು ಬಂದ್ವಿ. ತ್ರೀ ಡೇಸ್ ಹೇಗಾಯಿತು ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ. ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಕ್ಷ ಕಪ್ಪಡಿ ಶ್ರೀ ಕ್ಷೇತ್ರನ ತಲುಪಿದ್ವಿ. ಇದು ರಾಚಪ್ಪಾಜಿ ಅವ್ರದ್ದು ಗದ್ದಿಗೆ, ಬಸವ ಅಲ್ಲಿ ಇರೋದು. ನೆಕ್ಸ್ಟು ಇದು ರಾಚಪ್ಪಾಜಿ ಗದ್ದಿಗೆ, ಇದು ಚೆನ್ನಜಮ್ಮನವರ ಗದ್ದಿಗೆ. ನೆಕ್ಸ್ಟು ಇದು ಸಿದ್ದಪ್ಪಾಜಿ ದೇವಸ್ಥಾನ ಅಲ್ಲಿ. ನೆಕ್ಸ್ಟು ನಾವು ಬಿಡದಿ ಥರ ಮಾಡ್ಕೊಂಡಿದ್ವಿ. ಬಿಡದಿಲಿ ನಾವು ನೈಟ್ ಟೈಮು ಹೊರಡಬೇಕಾದ್ರೆ ಮನೆಯಿಂದನೇ ಪುಳಿಯೋಗರೆ ಮತ್ತು ಮೊಸರನ್ನನ ಬುತ್ತಿ ಕಟ್ಕೊಂಡಿದ್ವಿ. ಅದನ್ನು ಫಸ್ಟು ಪೂಜೆ ಮಾಡಿಬಿಟ್ಟು ನಾಷ್ಟ ಮಾಡ್ತೀವಿ. ನೋಡಿ ಪೂಜೆ ಮಾಡ್ತಾಯಿದ್ದಾರೆ ಇವರು. ನಮ್ಮ ಮೇನ್, ನಮ್ಮ ಮನೆಗೆ ಮೇನ್ ಗುಡ್ಡಪ್ಪ ಅಂತ ಹೇಳ್ಬೋದು. ಇವರು ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಕೂತ್ಕೊಂಡು ನಾಷ್ಟ ಮಾಡ್ತೀವಿ, ಅಂದರೆ ನಾಷ್ಟ ಮಾಡ್ತೀವಿ. ಇವರೆಲ್ಲ ಚಿಕ್ಕ ಚಿಕ್ಕ ಗುಡ್ಡಪ್ಪದಿರು ಮನೆಗೆ.
ಮೊದಲನೇ ಪೂಜೆ ನಾವು ಧರೆಗೆ ದೊಡ್ಡವರು ಶ್ರೀ ಮಂಟೇಸ್ವಾಮಿಯವ್ರಿಗೆ ಫಲಹಾರ ಪೂಜೆನ ನಾವು ಮಾಡ್ತೀವಿ. ಫಲಹಾರ ಪೂಜೆನ ಮೊದಲು ಧರೆಗೆ ದೊಡ್ಡವರು ಮಂಟೇಸ್ವಾಮಿಯವ್ರಿಗೆ ಮಾಡಿಬಿಟ್ಟು ಆಮೇಲೆ ನಾವು ಬುತ್ತಿ ತಗೊಂಡೋಗಿರ್ತೀವಲ್ಲ ಅದನ್ನು ನಾ ತಿಂಡಿ ಮಾಡ್ತೀವಿ. ಪುಳಿಯೋಗರೆ ಮತ್ತು ಮೊಸರನ್ನ ಎರಡನ್ನೂ ತಗೊಂಡು ಹೋಗಿದ್ವಿ ಬುತ್ತಿ ಕಟ್ಕೊಂಡು. ಅದು ಬೆಳಿಗ್ಗೆ ತನಕ ಏನೂ ಆಗಿರಲಿಲ್ಲ. ಅದು ಆ ದೇವರ ಪವಾಡ ಅಂತಲೇ ಹೇಳ್ಬೋದು. ಮನೇಲಿದ್ದರೆ ಬೇಗನೆ ಅಳ್ಸೋ ಅಳ್ಸೋಗಿರೋ ಥರ ಆಗ್ಬಿಡುತ್ತೆ, ಬಟ್ ಏನೂ ಆಗಿಲ್ಲ ಅಲ್ಲಿ. ನೋಡಿ, ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ ಎಲ್ಲ. ಅಲ್ಲಿ ಬಿಸಿಲು ತುಂಬ ಜಾಸ್ತಿ ಇರುತ್ತೆ ಅಂತ ಪೆಂಡಲ್ ವ್ಯವಸ್ಥೆನ ಮಾಡಿದರು. ನೆಕ್ಸ್ಟು ಹೊಸ ನೀರು ತರೋಕ್ಕೆ ಅಂತ ಹೋಗ್ತೀವಿ. ದೊಡ್ಡವ್ರ ಸೇವೆ ಆದ ತಕ್ಷಣ ಹೊಸ ನೀರು ತೊಗೊಬಂದು ಮರಿಗಳಿಗೆ ತೀರ್ಥ ಇಟ್ಟು ನಂತರ ಅದನ್ನು ಕಟ್ ಮಾಡಿ ಅಡುಗೆ ಮಾಡೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಪೂಜೆನ ಏನಕ್ಕೆ ಮಾಡ್ತೀವಿ ಅಂತ ಅಂದರೆ ಹರಕೆ ಮರಿಗಳಾಗಿರುತ್ತೆ ಇವು. ಆ ಹರಕೆ ತೀರಿಸೋದಕ್ಕೋಸ್ಕರ ಈ ಥರ ಪೂಜೆ ಮಾಡ್ತೀವಿ.
ನೆಕ್ಸ್ಟು ಮರಿನ ಕಟ್ ಮಾಡೋಕ್ಕೆ ಅಂದ್ಬಿಟ್ಟು ಮರಿಗೆ ಪೂಜೆ ಮಾಡ್ತಾಯಿದ್ದೀವಿ. ಫಸ್ಟು ಮರಿಗೆ ತೀರ್ಥ ಇಡಬೇಕಲ್ವ, ಅದಕ್ಕೆ ಮರಿಗೆ ಪೂಜೆ ಮಾಡ್ತಾ ಮಾಡಿಬಿಟ್ಟು ತೀರ್ಥ ಹಾಕ್ಬಿಟ್ಟು ಅದು ಒದ್ರಿದ ಮೇಲೆ ಮರಿನ ಕಟ್ ಮಾಡ್ತೀವಿ. ನೋಡಿ, ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಮೇನ್ ಗುಡ್ಡಪ್ಪ ಅವರು. ಎಲ್ಲ ಒಂಥರ ಚೆನ್ನಾಗಿತ್ತು. ಆ ದೇವರ ಒಂದು ಪವಾಡ ಅಂತಲೇ ಹೇಳ್ಬೋದು. ಮರಿಗೆ ತೀರ್ಥ ಹಾಕಿದ ತಕ್ಷಣ ಎಷ್ಟು ಬೇಗ ಅದು ಒದರುತು ಅಂತಂದರೆ ಹೇಳೋಕ್ಕೆ ಆಗಲ್ಲ. ಅದು ಮರಿಗೆ ಮೊದಲು ಅರಿಶಿನ ಕುಂಕುಮ ಹೂವು ಎಲ್ಲ ಮುಡಿಸಿ, ಹೂವು ಎಲ್ಲ ಮುಡಿಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ನಂತರ ಪೂಜೆ ಮಾಡಿ ನಂತರ ಹೊಸ ನೀರು ತೊಗೊಬಂದಿರ್ತೀವಲ್ಲ ಆ ನೀರನ್ನು ಇಟ್ಟು ಮರಿ ಒದ್ರಿದ ಮೇಲೆ ಮರಿನ ಕಟ್ ಮಾಡ್ತೀವಿ. ಪೂಜೆ ಮಾಡಿದ ತಕ್ಷಣ ಮರಿ ಹೇಗೆ ಪಟಪಟ ಅಂತ ಉದುರುತ್ತೆ ಅಂತಂದರೆ ಅದು ದೇವರ ಒಂದು ನಿಜ ರೂಪ ಅಂತಲೇ ಹೇಳ್ಬೋದು. ದೇವರ ಶಕ್ ಈ ದೇವರ ಶಕ್ತಿ ಎಷ್ಟು ಶಕ್ತಿಯುತವಾಗಿದೆ ಅಂತ ಅಂತಂದರೆ ತುಂಬಾ ಸ್ಟ್ರಾಂಗ್. ಈ ಇಲ್ಲಿನ ಈ ದೇವರ ಒಂದು ಪವಾಡಗಳು ಪ್ರತಿಯೊಂದು ಅಷ್ಟೇ ನಿಜವಾದ ಕಥೆಗಳು, ನಿಜವಾದ ಪವಾಡಗಳು. ನೋಡ್ಕೊಳ್ಳಿ ನೀವೇ ಹೇಗೆ ಮರಿ ಹೇಗೆ ಒದರುತ್ತೆ ಅನ್ನೋದನ್ನ ನೀವೇ ನೋಡಿ.
ಬನ್ನಿ, ಕೈ ಮುಗಿರಿ.
ಎರಡು ಒದ್ರಿದೆ. ನೆಕ್ಸ್ಟು ಅದನ್ನು ಕುಯ್ಯೋಕ್ಕೆ ಅಂತ ತಗೊಂಡೋದ್ರು, ಕಟ್ ಮಾಡೋಕ್ಕೆ ಅಂದ್ಬಿಟ್ಟು.
ಇವರು ಕಾಯಿ ತುರಿತಿದ್ದಾರೆ. ಇವರು ನಮ್ಮ ಬೇಬಿ ಅತ್ತೆ, ಇವರು ಕಾಯಿ ತುರಿತಿದ್ದಾರೆ.
ನೆಕ್ಸ್ಟು ಇವರು ಹೆಂಗಸರೆಲ್ಲ ಸೇರಿಕೊಂಡು ಕಾಯಿ ತುರಿದು ಕಾಯಿ ಮತ್ತು ಈರುಳ್ಳಿ ಮತ್ತು ಅದಕ್ಕೆ ಏನೇನು ಐಟಮ್ಸ್ ಬೇಕು, ಮಸಾಲೆ ಏನೇನು ರುಬ್ಬಬೇಕು, ಅದಕ್ಕೋಸ್ಕರ ಅದು ಏನು ಏನೇನು ಬೇಕು ಐಟಮ್ಸ್ನ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ ಎಲ್ಲ ಹೆಂಗಸರು ಇವರು, ನಮ್ಮ ಫ್ಯಾಮಿಲಿ ಮೆಂಬರ್ಸ್.
ಇವರು ನಮ್ಮ ಅಮ್ಮ, ಇವರು ಬೆಳ್ಳುಳ್ಳಿ ಬಿಡಿಸುತ್ತಿದ್ದಾರೆ. ಇವರು ನಮ್ಮ ಅಜ್ಜಿ, ಇವರು ಈರುಳ್ಳಿ ಕುಯ್ತಿದ್ದಾರೆ. ಇವರು ನಮ್ಮ ಮೊಲಜವ, ಇವರು ಈರುಳ್ಳಿ ಕುಯ್ತಿದ್ದಾರೆ. ಇವರು ಭಾಗ್ಯಮ್ಮ, ಇವರು ಬೇ ಕಾಯಿ ತುರಿತಿದ್ದಾರೆ. ಇವರು ಇವರು ಈರುಳ್ಳಿ ಬಿಡಿಸುತ್ತಿದ್ದಾರೆ. ಇದು ನೋಡಿ.
ಅಂಜುತು ಮಾಡು ಮಲಗಿರೋದ್ನ.
ನೋಡಿ, ಇದು ನನ್ನ ಮಗ ತುಂಬ ಎಂಜಾಯ್ ಮಾಡ್ದ ಅವನು. ಇವರಂತೂ ತುಂಬ ಎಂಜಾಯ್ ಮಾಡಿದ್ರು. ನೋಡಿ, ಇವರೆಲ್ಲ ಒಂದು ಕಡ್ಡಿ ಕೆಲಸನೂ ಮಾಡಲಿಲ್ಲ, ಎಲ್ಲ ಎಂಜಾಯ್ ಮಾಡಿದ್ರು. ನೋಡಿ, ಟೀ ಕುಡಿತಾ ಇದ್ದಾರೆ. ನೋಡಿ, ಅದು ಮರಿ ಕಟ್ ಮಾಡೋ ಜಾಗ. ಇದು ಅಡುಗೆ ಮಾಡ್ತಾಯಿದ್ರು. ಮಟನ್ ಎಲ್ಲ ಚೆನ್ನಾಗಿ ಹುರಿತಾ ಇದ್ದಾರೆ ಅಡುಗೆ ಭಟ್ರು. ಅಡುಗೆ ಭಟ್ರು ಇಲ್ಲಿ ಯಾರ್ಯಾರು ಅಂತ ಅಂದರೆ.
ಇಲ್ಲಿ ಯಾರೋ ಒಬ್ರು ಹುಡುಕ್ತಿದಾರೆ, ಬನ್ನಿ ಕೇಳೋಣ ಅವ್ರನ್ನ. Sir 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 ಇಲ್ಲಿ ನೋಡಿ ಸರ್ ಸರ್ ಆಯ್ತು ಸರ್ ಸರ್ ಬನ್ನಿ ಇಲ್ಲಿ ಸರ್, ಒಂದೇ ನಿಮಿಷ.
ಅಣ್ಣ ಅಣ್ಣ ಒಂದು ನಿಮಿಷ ಅಣ್ಣ, ಅಣ್ಣ ಒಂದೇ ನಿಮಿಷ ಇರಿ ಅಣ್ಣ, ಒಂದೇ ನಿಮಿಷ ಇರು
ನಾವು ನಾವು ಇದು ಸರ್ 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 ಅಲ್ಲ ಸರ್, ಒಂದೇ ನಿಮಿಷ ಬನ್ನಿ ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ ಇಲ್ಲಿ ಸರ್, ಒಂದೇ ಸರ್, ಇಲ್ಲಿ ನೋಡಿ, ನಾವು ಹೇಳೋದು ಕೇಳಿ.
ಅಣ್ಣ, ಒಂದೇ ನಿಮಿಷ ಅಣ್ಣ, ಹೇಳಿ ಅಣ್ಣ, ಅಣ್ಣ ಒಂದೇ ನಿಮಿಷ ಅಣ್ಣ.
ಇಲ್ಲಿ ನಿಮ್ಮ ಈ ಟೀ ಕುಡಿದ್ರಲ್ಲ, ಈ ಟೀ ಬಗ್ಗೆ ಎರಡು ಮಾತು ಹೇಳಾಡ್ತೀರಾ?
ಯಾರು ಹುಡುಕ್ತಿದ್ದೀರಲ್ಲ ಅಣ್ಣ?
ಯಾರು ಹುಡುಕ್ತಿದ್ದೀರಾ ಫಸ್ಟ್ ಆಫ್ ಆಲ್ ನೀವು?
ಇವಾಗ ಒಂದ್ ಟೀ ಕುಡ್ದೆ ಅಣ್ಣ, ಏನ್ ಟೀ ಅಂತೀರಾ ಅದು?
ಶುಂಠಿ ಟೀ.
ಅದು ಮಾಡ್ದವ್ರು ಯಾರು ಅಂತ ಹುಡುಕ್ತಿದ್ದೀನಿ ಅಣ್ಣ, ಗೊತ್ತೇ ಆಯ್ತಿಲ್ಲ. ಯಾರೋ ಕೊಟ್ರು ಅಣ್ಣ ಬಂದು.
ಸಿಡಿಸಾಡೋ ಶಿವ ಅಂತೆ ಅವ್ರ ಹೆಸರು, ಸಿಡಿಸಾಡೋ ಶಿವ.
ಅಣ್ಣ ಶಿವಣ್ಣ ಅಣ್ಣ, ನಂಗೆ ಗೊತ್ತಿರೋದು ಒಂದೇ ಶಿವ ಅಣ್ಣ, ಶಿವ ಪಾರ್ವತಿ ಅವ್ರು ಹೋದ್ರೆ ಈ ಶಿವ ಯಾರಂತ ಗೊತ್ತಿಲ್ಲ, ದೇವ್ರ ತರ ಬಂದ್ ಮಾಡ್ಕೊಟ್ರು. ನಾವು ಮೂರ್ ದಿನದಿಂದ ಟೀ ಕುಡಿದ್ವಿ, ಅದ್ ಕುಡ್ದಂಗೆ ಆಗ್ಲಿಲ್ಲ ಅಣ್ಣ, ಬೇಜಾರಾಗೋಯ್ತು ನನ್ಗೂನು. ನಂಗೆ ಜೀವನದ ಮೇಲೆ ಜಿಗುಪ್ಸೆ ಬಂದು ಅರ್ಧ ಫುಲ್ ಟೀ ಅನ್ಬಿಟ್ಟು ಕೊಡೋರು ಅಣ್ಣ ಒಂದ್ ಚಿಕ್ಕ ಲೋಟದಲ್ಲಿ. ಆ ಟೀಯಲ್ಲಿ ಕಾಲ್ ಭಾಗ ಕುಡಿತಿದ್ದೆ ಅಣ್ಣ. ಒಂದ್ ಸಿಪ್ಪು ಹೊಡೆದ್ಬಿಟ್ಟು ಮತ್ತೆ ಕುಡಿಯೋಣ ಅಂತ ಹೋದ್ರೆ ಏನೋ ಅಂತ ಅನ್ನಿಸ್ತಿತ್ತಣ್ಣ. ನಾನೇ ಇಲ್ಲೇ ಇಲ್ಲೇ ಎಸ್ತಿರ್ತೀನಿ ಬನ್ನಿ ಅಣ್ಣ, ತೋರಿಸ್ತೀನಿ. ಇಲ್ಲಿ ನೋಡಿ ಅಣ್ಣ, ನಾನು ಎಸ್ತಿರೋದೇ ಅಣ್ಣ ಇದು, ನಾನೇ ಅಣ್ಣ, ನಿನ್ನೆ ತಾನೇ ಎಸ್ತಿರಣ್ಣ.
ಓ ಓ ಝೂಮ್ ಮಾಡಿ, ಝೂಮ್ ಮಾಡಿ, ಅದು ಝೂಮ್ ಮಾಡಿ, ಝೂಮ್ ಮಾಡಿ.
ನೋಡಿ ಅಣ್ಣ, ಇದು ನಾನೇ ಎಸ್ತಿರಣ್ಣ.
ಓ ಸಾಕು ಸಾಕು ಸಾಕು.
ಇವತ್ತು ಕುಡ್ದೆ ಅಣ್ಣ, ಇವಾಗ ಒಂದು ಚಿಂಕ್ರನೂ ಬಿಟ್ಟಿಲ್ಲ ಅಣ್ಣ.
ಅಲ್ಲೇ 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 ಅಲ್ಲೇ
ಇಲ್ಲೇ ಅಣ್ಣ, ಮೂರ್ ಟ್ರಿಪ್ ಕುಡ್ದಿದ್ದೀನಿ ನೋಡಿ ಅಣ್ಣ.
ಮೂರು ಟ್ರಿಪ್ಪಾ?
ಅಣ್ಣ ಒಂದ್ ಲೀಟ್ರ್ ಕುಡ್ದಿರ್ಬೋದು ಅಣ್ಣ, ನಾನು ಒಂದ್ ಲೀಟ್ರ್ ಕುಡ್ದಿದ್ದೀನಿ. ಏನ್ ಕುಡ್ದಿ ಏನಾಯ್ತು ಗೊತ್ತಣ್ಣ ಟೀ, ಏನ್ ಟೀ ಅಣ್ಣ ಅದು? ಅವ್ರ ಕೈಗುಣ ಎಂತದ್ ಗೊತ್ತಣ್ಣ? ಅವ್ರಿಗೂ ಅವಣ್ಣು ಇನ್ನೂ ಹುಡುಕ್ತಿದ್ದೀನಿ ಅಣ್ಣ, ನಂಗೆ ಅವಣ್ಣನೇ ಸಿಗ್ತಾ ಇಲ್ಲ. ಮಾಡ್ಕೊಟ್ರು ಅಣ್ಣ, ಯಾಕೆ ಹೇಳ್ತೀರ ಅಣ್ಣ?
ಯಾರು ಅವ್ರ? ತೋರಿಸ್ತೀರಾ ಅವ್ರನ್ನ?
ಅಯ್ಯೋ ಗೊತ್ತು ಕಣ್ ಬನ್ನಿ ಅಣ್ಣ, ನಮ್ಮ ಅಕ್ಕನೇ ಆಗ್ಬೇಕಣ್ಣ, ಬೇರೆಯವ್ರು ಯಾರಿಲ್ಲ.
ತೋರಿಸಿ ತೋರಿಸಿ, ಯಾರದು?
ಮೂರ್ ಮೂರ್ ಸಲ ಅಣ್ಣ, ಮೂರ್ ನಾಲ್ಕು ಟೈಮ್ ಕುಡಿದ್ವಿ ಅಣ್ಣ. ನಾನು ಬೆಂಗಳೂರಲ್ಲೇ ಕುಡ್ಕೊಂಡು ಅಲ್ಲೇ ಇರ್ತೀನಿ ಅಣ್ಣ ಅಂತಂದೆ. ಇವ್ರು ಕೇಳಿದೆ ಕರ್ಕೊಂಬಂದು, ಇವ್ರೇ ಅಣ್ಣ. ಅಕ್ಕ ಟೀ ಟೀ ಮಾಡ್ಕೊಟ್ಟಲ್ಲ ಅಕ್ಕ, ಇವರೇ ಅಣ್ಣ, ಇವರೇ ನಮ್ಮ ಅಕ್ಕ ಅಣ್ಣ.
ಇವ್ರೆ ಇವರೇ ಮಾಡ್ಕೊಟ್ಟಿದ್ದಾನೆ ಟೀ.
ನಿಮ್ಮ ಅಭಿಪ್ರಾಯ ತಿಳಿಸ್ತೀರಾ?
ಅದೇ ಅಣ್ಣ, ಅಲ್ಲಿ ಸುರ್ಜಿತ್ ತೋರ್ಸಿದ್ನಲ್ಲ ಅಣ್ಣ, ಸುರ್ಜಿತ್ ತೋರ್ಸಿದ್ನಲ್ಲ ಅಣ್ಣ, ಹೌದು ಇವರೇ ಅಣ್ಣ ಮಾಡಿದ್ದು.
ಈ ಇರಿ ಇರಿ. ಈ ಇರಣ್ಣ. ಈ ಈಗೊಂದು ಹೊಸ ಸುದ್ದಿ ಬಂತು, ಟೀ ಮಾಡ್ಕೊಡಿ ನಿಮ್ ಸ್ವಂತ ಅಣ್ಣ ಅಂತ, ಹೌದಾ?
ಹೌದಾ ಅಣ್ಣ? ಅಣ್ಣ ನಂಗೆ ಗೊತ್ತಣ್ಣ. ಅಯ್ಯೋ ಅಣ್ಣ, ಅಣ್ಣ ಇಷ್ಟೇ ಶುದ್ಧ ಇರ್ತಾರೆ, ಬಟ್ ಕಾಣಲ್ಲ ಸರಿಯಾಗಿ. ಇರಿ ಇರಿ, ಇಲ್ಲೇ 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 ಇರ್ತಾರೆ, ಹುಡುಕ್ತೀನಿ ಇರಿ. ಇಲ್ಲ ನಂಗೆ ಗೊತ್ತಣ್ಣ ಅಣ್ಣನ ಹೆಸರು. ಅಣ್ಣ ಸರಿ ಅಣ್ಣ, ಕೋಪ ಬಂದು ಸಿಕ್ಕಾಕ್ಬಿಡ್ತಾರೆ. ಅಯ್ಯೋ ಬಾಯಲ್ಲಿ ಐತೆ ಬತ್ತೆ ಅಣ್ಣ. ಅಣ್ಣಂಗೆ ನವಿಲ್ ಕ ಅಣ್ಣ ಕೊಕ್ರೆ ನೋಡಕ್ ಹೋಗಿರ್ಬೇಕು. ಬನ್ನಿ ಬನ್ನಿ.
ನೋಡಿ ಇಲ್ಲಿಬ್ಬರು ಹೋಯ್ತಾ ಇದ್ದಾರಲ್ಲ, ಇವರಂತೂ ಎಲ್ಲರನ್ನೂ ರೇಗಿಸ್ಕೊಂಡು ಎಲ್ಲರಿಗೂ ಕೂಳೆ ಕೊಟ್ಟರು ಅಂತಲೇ ಹೇಳ್ಬೋದು. ಎಲ್ಲರಿಗೂ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು ಇವರಿಬ್ರು, ಎಂಜಾಯ್ ಮಾಡಿಕೊಂಡು.
ಅಣ್ಣ ನವಿಲ್ ನೋಡಕ್ ಹೋಗಿರ್ಬೇಕಣ್ಣ ಅವಣ್ಣ.
ಹಾ, ಇರ್ಬೇಕು.
ಅಣ್ಣ ಅಣ್ಣಂಗೆ ನವಿಲು, ಕೊಕ್ರೆ ಮತ್ತೆ ಚಿಕನ್ ಬರುತ್ತಲ್ಲ ಅಣ್ಣ, ಕೋಳಿ, ಅದೇ ಅಣ್ಣ.
ಮೂರು ದಿನದಿಂದ ಕಾಯಿಸ್ತಾ ಇದ್ದೆ, ಏನು ಅಂತ ರುಚಿ ಇರಲಿಲ್ಲ. ಇವತ್ತು ಯಾರೋ ನಮ್ಮ ಹುಡುಗ ಒಬ್ಬ ಶಿವಣ್ಣ ಅನ್ನೋನು ಬಂದು ಟೀ ಮಾಡಿದ್ರು, ಹೈ ಕ್ಲಾಸು ಟೀ.
ನವೀನಣ್ಣ, ರಿವ್ಯೂ.
ಇವರು ಒಂದು ಟೀ ಕೊಟ್ಟರೆ ಅರ್ಧ ಚೆಲ್ತಿದ್ರು, ಅರ್ಧ ಕುಡಿತಿದ್ರು. ಆ ಇದರಿಂದ ಈಗ ಅವರು ಶಿವಣ್ಣ ಅನ್ನೋರು ಬಂದು ಇಲ್ಲಿ ಅವರು ಎರಡೆರಡು ಟೀ ಕುಡ್ದವ್ರೆ ಜನ.
ಈ ಟೀಗೆ ಏನಂತ ಹೆಸರು ಕೊಡ್ತೀರಾ? ನಿಮ್ಮ ಅಭಿಪ್ರಾಯ ಹೇಳಿ, ಏನಂತ ಹೆಸರು ಕೊಡ್ತೀರಾ?
ಶಿವು ಟೀ ಅಂತ ನಾನು ಹೆಸರು ಕೂಡ.
ಇಬ್ಬರು ಅಷ್ಟೇ ಚೆನ್ನಾಗಿ ಒಳ್ಳೆ ಕೂಳೆ ಕೊಟ್ಟರು.
ಶಿವು ಶುಂಠಿ ಟೀ.
ಇವರು ನಮಗೆ ಮಾವ ಆಗಬೇಕು. ನೆಕ್ಸ್ಟು ಅಡುಗೆ ಆಯಿತು, ಐದು ಗಂಟೆಗೆ ಅಡುಗೆ ಆಯಿತು, ಊಟ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಇದು ಉರಿಗದ್ಗೆ ಮೇಲೆ ಕೂತ್ಕೊಳ್ಳೋದು. ಇಲ್ಲಿ ಬೊಪ್ಪನ್ಪುರ ಮತ್ತು ಮಳವಳ್ಳಿ ಅಂತ ಎರಡು ಇದೆ. ಅದರಲ್ಲಿ ಈ ಸಾರಿ ಬೊಪ್ಪನ್ಪುರದವರು ಹುರಿಗದ್ಗೆ ಮೇಲೆ ಕೂತ ಕೂತಿದ್ರು.
ಓ ಜಾಸ್ತಿ ಮಾಡ್ಬೇಡ ಕಣೋ ಅಲ್ಲಿ, ಮೊದ್ಲೇ ಬೈತವನ ಅಲ್ಲಿ, ಜಾಸ್ತಿ ಆಗೈತೆ.
ರಾಜಪ್ಪನ ಸರ್ಕತ್ತು.
ಹಾ, ನನ್ಗೆ ಅಂಕಲು. ಹ್ಮ್ ಇನ್ನು ಕ್ಲಿಯರ್ ಕ್ಲಿಯರೇ ಮಾಡಿಲ್ಲ ಕಣೋ ಅದಕ್ಕೆ.
ಟೈಮ್ ಫುಲ್ ಡ್ಯಾನ್ಸ್ ಮಾಡಿದ್ರು, ಊಟ ಮಾಡಿದರು, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಎಲ್ಲ ಮನೆಯವರು. ಇವರು ಅಪ್ಪಾಜಿ, ನಮಗೆ ಅಪ್ಪಾಜಿ ಆಗಬೇಕು. ನೆಕ್ಸ್ಟ್ ಅವರು ಮಾವ, ಇವರು ಅಣ್ಣ ಆಗಬೇಕು. ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು.
ಈ ಆಟದಲ್ಲಂತೂ ನಮಗೆ ಹುಡುಗರು ತುಂಬಾ ಮೋಸ ಮಾಡಿದ್ರು. ನೈಟ್ ಟೈಮ್
ಆ್ಯಕ್ಟ್ ಮಾಡಿ ತೋರಿಸೋದು ಮತ್ತು ಅದನ್ನು ನಾವು ಕಂಡುಹಿಡಿಬೇಕು. ಅದೇನು ಫಿಲಮ್ಮ, ಆ ಫಿಲಮ್ ನೇಮ್ ಏನು ಅನ್ನೋದ್ರ ಅನ್ನೋದನ್ನ ಕಂಡುಹಿಡ್ದು ತೋರಿಸ್ಬೇಕು. ಆ ಥರ ಆಟ ಆಡಿದ್ವಿ, ಚೆನ್ನಾಗಿತ್ತು ಆಟ ಮಾತ್ರ ಸೂಪರಾಗಿತ್ತು. ನೆಕ್ಸ್ಟು ಮಲ್ಕೊಂಡ್ವಿ, ಟೈಮ್ ಆಯಿತು, ಹತ್ತು ಹನ್ನೊಂದು ಗಂಟೆಗೆ ಮಲ್ಕೊಂಡ್ವಿ. ನೋಡಿ ಎಲ್ಲ ಹೇಗೆ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾರೆ. ಫುಲ್ ಚಳಿ ಇರುತ್ತೆ ಅಲ್ಲಿ, ಬಟ್ ಈ ಟೈಮ್ ಈ ಸಾರಿ ಚಳಿ ಇರಲಿಲ್ಲ. ನೋಡಿ ಎಲ್ಲ ಹೇಗೆ ನಿದ್ದೆ ಮಾಡ್ತಾಯಿದ್ದಾರೆ ನೋಡಿ. ನೋಡಿ ಫೋನ್ ಹಿಡ್ಕೊಂಡಿರೋರು ಫೋನ್ ಹಿಡ್ಕೊಂಡಿದ್ದಾರೆ, ಮಲಗಿರೋರು ಮಲಗಿದ್ದಾರೆ, ಇನ್ನೂ ಹಾಯ್ ಮಾಡ್ತಾನೇ ಇದ್ದಾರೆ ವೀಡಿಯೋಸ್ಗೆ.
ನಮ್ಮನೆ ಗಂಡಸರು ಮತ್ತು ಹುಡುಗರು ಎಲ್ಲ ಪ್ರತಿಯೊಬ್ಬರು ಅಷ್ಟೇ, ಹೆಣ್ಮಕ್ಳಿಗೆ ಏನೂ ತೊಂದರೆ ಆಗಬಾರ್ದು ಅಂತ ಅಂದ್ಬಿಟ್ಟು ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡಿದರು.
ನೆಕ್ಸ್ಟ್ ಡೇ ಆಯಿತು.
ಹಾಯ್.
ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ ದೇವಸ್ಥಾನದ ಹತ್ರ ಹೊಳೆ ಇರುತ್ತೆ. ಆ ಹೊಳೆಯಲ್ಲಿ ತೆಪ್ಪ, ಅದು ತೆಪ್ಪ ಆ ಕಡೆ ಆ ಈ ದಡದಿಂದ ಆ ದಡಕ್ಕೆ ತೆಪ್ಪದಲ್ಲಿ ಹೋಗಿ ಅಲ್ಲೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮನೆಯವರು, ಫ್ಯಾಮಿಲಿಯವರು ಸ್ವಲ್ಪ ಜನ ಬಂದಿದ್ರು, ಸ್ವಲ್ಪ ಜನ ಹೊರಡೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನೋಡಿ, ತೆಪ್ಪದಲ್ಲಿ ಸೂಪರಾಗಿತ್ತು. ಅಲ್ಲಿ ಮಧ್ಯ ಕರ್ಕೊಂಡೋಗಿ ರೌಂಡ್ ಹಾಕಿಸ್ತಾರೆ, ಸಖತ್ತಾಗಿರುತ್ತೆ ಅದು.
ಚಿಕ್ಕ ಮಕ್ಕಳು ನಾವು ತೆಪ್ಪದಲ್ಲಿ ಹೋಗಲೇಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ರು ಎರಡು ದಿನದಿಂದ.
ನೋಡಿ, ಎಲ್ಲ ಹೋಗ್ತಾ ಇದ್ವಿ.
ಅದಕ್ಕೆ ಲಾಸ್ಟ್ ಡೇ ನಾವು ಹೋಗಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೋಡಿ, ಎಲ್ಲ ಹೇಗೆ ಎಂಜಾಯ್ ಮಾಡ್ತಾಯಿದ್ದಾರೆ ನೀರಲ್ಲಿ.
ವಿಡಿಯೋ ಮಾಡ್ತಾವಳೆ.
ಮಗ ಅಂತೂ ಚೆನ್ನಾಗಿ ಎಂಜಾಯ್ ಮಾಡ್ದ, ಹೊಳೆ ನೀರಲ್ಲಿ ಸೂಪರಾಗಿ ಎಂಜಾಯ್ ಮಾಡ್ದ. ಅವನು ಮೊದಲು ಅಲ್ಲಿ ಕಲ್ಲು ಸಿಕ್ಕರೆ ಕಾಲು ಕೆಳಗೆ ಬಿಡ್ತಿರ್ಲಿಲ್ಲ, ಆಮೇಲೆ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದ.
ಇಲ್ಲಿ ಆಯ್ ಮಾಡು, ಆಯ್ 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 ಮಾಡು. ಏ ಕಳ್ಳನ್ ಮಗನೇ.
ಬಂದ್ವಿ, ಎಲ್ಲ ಹೊರಡೋಕೆ ಸಿದ್ಧತೆ ಮಾಡ್ಕೊತಾಯಿದ್ರು. ನನ್ನ ಮಗ ಮಾತ್ರ ಎಲ್ಲರಿಗೂ ಹೊಡ್ಕೊಂಡು ಅವ್ರನ್ನ ಚೆನ್ನಾಗಿ ಹೊಡೆಯೋದು, ಇದು ಮಾಡೋದು, ಆ ಥರ ಮಾಡ್ಕೊಂಡು ಚೆನ್ನಾಗಿ ಹೊಡ್ಕೊಂಡು ಓಡಾಡ್ಕೊಂಡು ಇನ್ನೂ ತಿರುಗ್ತಾನೆ ಇದ್ದಾನೆ. ನೆಕ್ಸ್ಟು ಲಾಸ್ಟು ಫ್ಯಾಮಿಲಿ ಗ್ರೂಪ್ದು ಒಂದು ಫೋಟೋ ತಗೊಂಡ್ವಿ.
ಹಂಗೆ ಮಾಡಿ.
ಸೂಪರಾಗಿತ್ತು. ಮೂರು ದಿನ ಹೇಗೆ ಕಳೀತು ಅನ್ನೋದೇ ನಮ್ಮ ನಮಗೆ ಗೊತ್ತಾಗಲಿಲ್ಲ. ಲಾಸ್ಟ್ ಪಿಕ್ ತೊಗೊಂಡು, ಗ್ರೂಪ್ ಪಿಕ್ ತೊಗೊಂಡು, ಫ್ಯಾಮಿಲಿ ಟ್ರಿಪ್ದು ಗ್ರೂಪ್ದು ಪಿಕ್ ತಗೊಂಡು ಲಾಸ್ಟಲ್ಲಿ ಬಂದ್ವಿ. ತುಂಬ ಬೇಜಾರಾಯಿತು ಮಾತ್ರ. ಇನ್ನೂ ಒಂದಿನ ಇರಬೇಕು ಅನ್ನಿಸ್ತು. Thank you for watching.